Hi hello guys, welcome back to our channel. ಇವತ್ತು ಏನಂತ ಹೇಳಿದ್ರೆ ಅಪ್ಡೇಟ್ ಬಂದುಬಿಟ್ಟು ನಿನ್ನೆ ರಾತ್ರಿ ಕೂಡ ಸ್ಟೋರಿ ಹಾಕಿದ್ದೆ, ನಿಮ್ಮೆಲ್ಲ ನೋಡಿರ್ತೀರ. ಏನಂತೇಳಿದ್ರೆ ಕೆಲ ಇಲ್ಲ ಹಕ್ಕಿಗಳೆಲ್ಲ ಚೆನ್ನಾಗಿದೆ ಸರಿನಾ. ಇಲ್ಲಿ ಬಂದುಬಿಟ್ಟು ಏನು ಫಾಲ್ಟ್ ಇಲ್ಲ, ಎಲ್ಲ ಬಂದುಬಿಟ್ಟು ಅಪ್ಡೇಟ್ ಕೊಡ್ತೀನಿ ಇವಾಗ. ಪ್ಲಸ್ ಏನೇನಾಗಿದೆ ಅಂತ ಕೂಡ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಸುಮಾರು ಜನ ನನ್ನ ಸ್ಟೋರಿ ನೋಡೋಕ್ಕಾಗಿಲ್ಲ ಅಂತ ಹೇಳಿದ್ರಾಗೂ ನಾನು ನಿಮ್ಗೆ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರಿನಾ. ಏನಂತೇಳಿದ್ರೆ ಎಲ್ಲರೂ ನಾವು ನಂಬ್ತೀರಿ ಸರಿನಾ. ನಾವು ನಂಬಿ ನಮ್ಮ ಥರನೇ ಎಲ್ಲರೂ ಇರಬೇಕು, ನಾವು ಸಪೋರ್ಟ್ ಮಾಡ್ತೀರಿ ಎಲ್ಲರನ್ನೂ, ನಮ್ಮವ್ರು ಅಂದ್ಕೊಂಡ್ಬಿಟ್ಟು ನಾವು ಸುಮ್ಮನೆ ಬಿಟ್ಬಿಡ್ತೀರಿ. ಅದೇ ಬಂದುಬಿಟ್ಟು ಹೆಂಗೆ ಗೊತ್ತಾ, ಒಳ್ಳೆತನ ಬಂದುಬಿಟ್ಟು ಇವಾಗಿರೋ ಕಾಲದಲ್ಲಿ ನಡೆಯಲ್ಲ ಸರಿನಾ. ನಮ್ಮ ಹಕ್ಕಿಗಳನ್ನ ನಾವೇ ಇದ್ದು ನೋಡ್ಕೊಬೇಕು ಸರಿನಾ. ಅವ್ರನ್ನ ನಂಬಿ ಅವ್ರಿಗೆ ಬಿಡ್ತೀನಿ ಅಂತೇಳಿದ್ರೆ ಅವರೆಲ್ಲ ಅವ್ರ ಹಕ್ಕಿಗಳಲ್ಲ ತಾನೇ ಅದು. ನಾವು ನಂಬಿ ಸರಿ ಅವ್ರ ಹಕ್ಕಿಗಳ ಥರನೇ ನಾವು ಬಿಟ್ಟಿರ್ತೀರಿ, ಆದರೆ ಫೈನಲಿ ಅವ್ರ ಹಕ್ಕಿಗಳಲ್ಲ ತಾನೇ ಅದು. ಸೊ ಏನು ಗೊತ್ತಾ, ನಮ್ಮ ಹಕ್ಕಿಗಳು ನಾವೇ ನೋಡ್ಕೊಬೇಕಾಗತ್ತೆ. ಮತ್ತು ನೀವು ಹುಡುಗರು ಯಾರಾದರೂ ಇಟ್ಟು ಆ ಹಕ್ಕಿಗಳೆಲ್ಲ ಇದು ಮಾಡ್ತಾಯಿದ್ದೀರ ಅಂತೇಳಿ ದಯವಿಟ್ಟು ಅದ್ರ ಮೇಲೆ ಒಂದು ಗಮನ ಇಟ್ಕೊಳ್ಳಿ. ಯಾಕಂತೇಳಿದ್ರೆ ಇವಾಗ ನೀವು ಬಂದುಬಿಟ್ಟು ಹಕ್ಕಿಗಳು ಸ್ವಲ್ಪ ಕೆಲಸದಲ್ಲಿ ಅವ್ರಿಗೆ ಬಿಟ್ಟು ಹೋಗ್ತೀರಾ, ಸೊ ಊಟ ಹಾಕಿ ಅದು ಹಾಕಿ ಅಂತ ಅವ್ರು ಬಿಡು ನಮ್ಮವ್ರ ಹತ್ರನೇ ಏನಂತ ಅಂದ್ಬಿಟ್ಟು ಬಿಡು ಅಂತ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಹಕ್ಕಿಗಳು ತುಂಬ ವೀಕ್ ಆಗೋಗುತ್ತೆ. ಕೇಳಿದ್ರೆ ನನಗೇನು ಗೊತ್ತು, ನಾ ಅದು ಹಂಗೆ ಆಗಿಬಿಟ್ಟಿದೆ ಅಂತ ಹೇಳ್ಬಿಡ್ತಾರೆ. ಸೊ ನಾನು ಹಂಗೆ ನಂಬಿ ತುಂಬ ಇದಾಗೋಗಿದ್ದೀನಿ. ಹಕ್ಕಿಗಳೆಲ್ಲ ಮುಟ್ಟಿ ನೋಡೋಕೆ ತುಂಬ ಬೇಜಾರಾಗೋಯಿತು. ಕೆಳಗಡೆ ಏನು ಹಕ್ಕಿಗಳಿದೆ ನೋಡೋಕೆ ಕೂಡ ತುಂಬ ಬೇಜಾರಾಗ್ತದೆ ಹಕ್ಕಿಗಳನ್ನ. ನನ್ನ ತಪ್ಪೇ ಅದು ಸರಿನಾ. ಇದಕ್ಕೆ ಮೇಲೆ ಎಷ್ಟೇ ಕಷ್ಟ ಆಗಲಿ, ನೀವು ಅನ್ಕೊಬೋದು ಮತ್ತು ನೀನೇ ಹೋಗಿ ನೋಡ್ಕೊಂಬೋತಾನಲ್ಲ, ನೀನು ಹೋಗ್ದಿರಾ ಅವ್ರನ್ನ. ಗೈಸ್, ನಾನು ಬಂದುಬಿಟ್ಟು ಬರೀ ಅಕ್ಕಿ ಶೋಕಿ ಮಾತ್ರ ಮಾಡ್ತಾಯಿಲ್ಲ ಸರಿನಾ. ನಾನು ಬಂದುಬಿಟ್ಟು ಸ್ಪೋರ್ಟ್ಸಲ್ಲಿದ್ದೀನಿ, ಕಾಲೇಜ್ ಇದೆ, ಎಲ್ಲ ಇದೆ. ಏನೋ ನಂಬಿ ಪಾಪ ಅವ್ರಿಗೂ ಖುಷಿ ತಾನೆ ಅಂತ ಹೇಳ್ಬಿಟ್ಟು ನಂಬಿ ತಮ್ಮ ಥರ ನೋಡ್ಕೊತಾ ಇದ್ದೆ. ಪರವಾಗಿಲ್ಲ, ಆ ಎಫೆಕ್ಟು ಇವಾಗ ತೋರಿಸ್ತೈತೆ ನನಗೆ ಸರಿನಾ. ಯಾರ್ಯಾರನ್ನೇ ಎಲ್ಲೆಲ್ಲಿ ಇಡಬೇಕು ಅನ್ನೋದನ್ನ ಬಂದುಬಿಟ್ಟು ಅಲ್ಲಲ್ಲೇ ಇಡಬೇಕು ಅವ್ರನ್ನ. ಸೊ ಪರವಾಗಿಲ್ಲ ಗೈಸ್, ಹೋಗೋಣ ಸರಿ ಬನ್ನಿ. ಇವತ್ತು ವೀಡಿಯೋದಲ್ಲಿ ಅಪ್ಡೇಟ್ ಏನೇನು ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ತೀನಿ. ಸ್ವಲ್ಪ ಬೇಜಾರಾಗ್ತೈತೆ, ಪರವಾಗಿಲ್ಲ. ಲಾಸ್ಟ್ಗೆ ಯಾರೂ ಇರಲ್ಲ. ನನ್ನ ಜೊತೆ ನನ್ನ ಅಪ್ಸು ಡೌನ್ಸಲ್ಲಿ ಇದ್ದಿದ್ದು ಒಬ್ಬನೇ ಒಬ್ಬನು ಅಂತ ಹೇಳಿದ್ರೆ ಪುನೀತ್ ಒಬ್ಬನೇ ಸರಿನಾ. ಯಾರೂ ಬಂದಿಲ್ಲ ನನಗೆ. ನಾನು ಎಲ್ಲಿಂದ ಕೆಳಗಡೆಯಿಂದ ಎಷ್ಟು ಕಷ್ಟಪಟ್ಟು ಇಲ್ಲಿ ಗಂಟ ಬಂದಿದ್ದೀನಿ ನನಗೆ ಗೊತ್ತು. ಆಚೆ ನೀವೆಲ್ಲ ಗುರ್ತಿಸಿ ಮಾತಾಡ್ತಾ ಇದ್ದೀನಿ ಅಂತಂದರೆ ಆ ಸ್ಟೇಜಿಗೆ ಬರೋ ಕಾರಣ ನನ್ನ ಹಿಂದೆ ಇದ್ದು ಸಪೋರ್ಟ್ ಮಾಡಿ ಹಕ್ಕಿಗಳ್ದು ಎಲ್ಲ ವಿಚಾರದಲ್ಲಿ ನನ್ನ ಜೊತೆಲಿ ಕೈ ಬಿಡ್ತೀರಾ ಇರೋದು ಅಂತಂದರೆ ಪುನೀತ್ ಒಬ್ಬನೇ ಸರಿ. ನಾವು ಓಪನ್ ಆಗಿ ಹೇಳ್ತೀನಿ ನಾನು, ಅವ್ನು ನನ್ನ ಕಷ್ಟದಲ್ಲೇ ಇರಲಿ ಸುಖದಲ್ಲಿ ಅವ್ನು ನನ್ನ ಜೊತೆನೇ ಇದ್ದಾನೆ ಸರಿನಾ. ಅವನಿಗೆ ನಾನು ಯಾವಾಗಲೂ ಥ್ಯಾಂಕ್ಫುಲ್ಲಾಗೇ ಇರ್ತೀನಿ. ಸೊ ಬನ್ನಿ ವೀಡಿಯೋದಲ್ಲಿ ಅಪ್ಡೇಟ್ ಇದರಲ್ಲಿ ನಾನು ಕೊಟ್ಬಿಡ್ತೀನಿ ನಿಮಗೆ. ಸೊ ಯಾವ್ದಾದ್ರು ಮೊಟ್ಟೆ ಇಕ್ಕಿದೆ, ಸೊ ಯಾವ್ದಾದ್ರು ಮರಿ ಮಾಡ್ತೀನಿ ನಾನು ನಿಮ್ಗೆ ಇದರಲ್ಲಿ ಅಪ್ಡೇಟ್ ಕೊಡ್ತೀನಿ ನಾನು ನಿಮಗೆ. ಸೊ ಅದಕ್ಕಿಂತ ಮುಂಚೆ ಮಕ್ಷಿನ ಆರಿಸ್ಬಿಟ್ಬಿಡೋಣ. ಸೊ ಇದು ಬಾಜೆಲ್ಲ ತಿರ್ಕೊಂಡು ಒಂದು ಆರ್ತೈತೆ ಇವಾಗ, ಒಂದು 2-3 ಅವರ್ ಆರ್ತೈತೆ. ಸೊ ನೋಡೋಣ, ಮಸ್ತಿ ಜಾಸ್ತಿ ಆಗೋಗಿದೆ, ಮಸ್ತಿ ಕಮ್ಮಿ ಮಾಡಿದ್ರೆ ಇನ್ನೂ ಬರೋ ವರ್ಷಕ್ಕೆ ಟೈಮ್ ಕರೆಕ್ಟಾಗಿ ಮಾಡ್ಕೊಳ್ತದೆ. ಟೈಮ್ 8:05 ಆಗಿದೆ. ನೋಡೋಣ ಎಷ್ಟು ಅವರ್ ಆಗುತ್ತೆ ಅಂತ ಇವತ್ತು. ಬಾಜಿ ಒಂದು ಬಾಜಿ ಹೊಡಿತೈತೆ. 2.
ಸೊ 8-5 ಆಗಿದೆ, ನೋಡೋಣ ಏನು ಮಾಡುತ್ತೆ ಇವತ್ತಂತ. 3 4. ಇಲ್ಲಿ ಬಂದೇನಂತಂದರೆ ಸುರ್ಮಿ ಜೋಡಿ 2 ಮೊಟ್ಟೆ ಇಕ್ಕಿದೆ, 2 ಮೊಟ್ಟೆ ಇಕ್ಕಿದೆ ಸುರ್ಮಿ ಜೋಡಿ. ರೇಗ್ದಾರ್ ಜೋಡಿನೂ 2 ಮೊಟ್ಟೆ ಇಕ್ಕಿದೆ. ಕತಂಗು ಆಮೇಲೆ ಗೇರ್ವಾ ಕೂಡ 2 ಮೊಟ್ಟೆ ಇಕ್ಕಿದೆ. ಬೂರಿ ಆಮೇಲೆ ಕಾಶ್ಮೀರ್ ಕೂಡ ಒಂದು 2 ಮೊಟ್ಟೆ ಇಕ್ಕಿದೆ. ಸೊ ಎಲ್ಲ ಇದು ಮೊಟ್ಟೆಗಳಲ್ಲೇ ಇದೆ, ಸರಿನಾ? ಇದೊಂದು ಅಪ್ಡೇಟ್ ಆಗಿತ್ತಾ? ಸೊ ನಿಮ್ಗೆ ಗೊತ್ತಿರೋದೆ ಸುರ್ಮಿ ಜೋಡಿ, ರೇಗ್ದಾರ್ ಜೋಡಿ, ಕತಂಗ್ ಜೋಡಿ, ಕತಂಗು ಗೇರ್ವಾ, ಸಾರಿ ಕತಂಗ್ ಗೇರ್ವಾ, ಆಮೇಲೆ ಬೂರಿ ಜೋಡಿ. ಮತ್ತು ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ಮೊಟ್ಟೆ ಬಂದುಬಿಟ್ಟು ಇದಕ್ಕೆ ಮೊಟ್ಟೆ ಇಕ್ಸೋಕ್ಕೆ ನಮ್ಗೆ ಎಷ್ಟು ಕಷ್ಟಪಟ್ರಿ ಅಂತೇಳಿದ್ರೆ, ಈ ಸೀಸನಲ್ಲಿ ನಾನು ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಮೋಸ್ಟ್ಲಿ ಒಳ್ಳೆ ಈ ಫಿಟ್ಟಾಗಿರೋ ಹಕ್ಕಿಗಳು ಬಂದುಬಿಟ್ಟು ಒಂದು 8ರಿಂದ 12 ದಿವಸದಲ್ಲಿ ಮೊಟ್ಟೆ ಇಕ್ಬಿಡಬೇಕು, ಸರಿನಾ? ಹಂಗೆ ಇಕ್ತಾ ಇಲ್ಲ, ಅಕ್ಕಿ ಇಕ್ತಾ ಇಲ್ಲ ಅಂತೇಳಿದ್ರೆ ಅದಕ್ಕೆ ಪ್ರೋಟೀನ್ ಕಮ್ಮಿ ಆಗಿದೆ ಅಂತ, ಪ್ರೋಟೀನು ಅದಕ್ಕೆ ಬೇಕಾಗಿರೋದೆಲ್ಲ ಸಿಗ್ತಾ ಇಲ್ಲ ಬಾಡಿಗೆ ಅಂತ. ಅವಾಗ ಏನು ಮಾಡ್ಬೇಕು ನೀವು, ನಮ್ಮದು ಮಣ್ಣು ಬರುತ್ತೆ ಗೊತ್ತಾ, ಕೆಂಪು ಮಣ್ಣು. ಸೊ ಕೆಂಪು ಮಣ್ಣು ತಿನ್ನಿಸ್ಬೇಕು, ಸ್ವಲ್ಪ ದೊಡ್ಡ ಮೇವು ಹಾಕಬೇಕು. ಹಕ್ಕಿಗಳು ಫಸ್ಟ್ ಹಿಡಿದು ನೋಡಿದ್ರೆ 2 ಕೈಗೆ ಬರ್ಬೇಕು ಹಕ್ಕಿಗಳು. ಸೊ ನೋಡಿ ಹಿಂಗಿರ್ಬೇಕು ಹಕ್ಕಿಗಳು, ಹೆಲ್ದಿಯಾಗಿ ಆ್ಯಕ್ಟಿವ್ ಆಗಿದ್ದರೆ ಅಕ್ಕಿ ಹಾಕ್ಬೋದು. ಅಕ್ಕಿ ಸುಕ್ಕ ಹೊಡ್ದು ಹಂಗೆ ಹಂಗೆ ಹಿಂಗೆ ಹಾಕಿದ್ರೆ ಆಗಲ್ಲ. ಮತ್ತು ಜೋಡಿ ಹಾಕೋಕ್ಕೆ ಮುಂಚೆ ಒಂದು ಮೇಯ್ನ್ ರೀಸನ್ ಬಂದುಬಿಟ್ಟು ನೀವು ಅದಕ್ಕೆ ಡಿವಾರ್ಮಿಂಗ್ ಮಾಡಬೇಕಾಗತ್ತೆ. ಡಿವಾರ್ಮಿಂಗ್ ಮಾಡಿಲ್ಲ ಅಂತೇಳಿದ್ರೆ ಮೊಟ್ಟೆಗಳು ಖಂಡಿತ ಅದು ನಿಮ್ಗೆ ಲೇಟ್ ಆಗುತ್ತೆ. ಅಥವಾ ಇಕ್ಕೋದು ಒಬ್ಬೊಬ್ರಿಗೆ ನೀರು ಮೊಟ್ಟೆಗಳು ಬರುತ್ತೆ, ಒಬ್ಬೊಬ್ರಿಗೆ ಮೊಟ್ಟೆಗಳು ಬಂದು ಅದರಲ್ಲಿ ಆ ಶೆಲ್ ಮೇಲೆ ಇರೋದು ಬರಲ್ಲ. ಸೊ ಅದೆಲ್ಲ ಬಂದ್ಬಿಟ್ಟು ಏನಂತೇಳಿದ್ರೆ ಅಕ್ಕಿಗೆ ಬೇಕಾಗಿರೋ ಪ್ರೋಟೀನು ಅದಕ್ಕೆ ಏನೇನು ಬಾಡಿಗೆ ಬೇಕೋ ಅದೆಲ್ಲ ಸಿಗ್ತಾಯಿಲ್ಲ. ಸೊ ನೀವು ಅದೆಲ್ಲ ಇದು ಮಾಡಬೇಕಾಗುತ್ತೆ. ಇದ್ರದ್ದು ಅಷ್ಟೇ ಒಂದು ಸೌಂಡೆಲ್ಲ ಕರೆಕ್ಟಾಗಿ ಇದು ಮಾಡ್ತೈತೆ. ಸೊ ಬನ್ನಿ ಹಂಗೆ ಅಪ್ಡೇಟ್ ಮಾಡ್ತೀನಿ. ಸೊ ಗೈಸ್, ಇದು ತಾಮ್ರಲ್ಲೂ ರೇಗ್ದಾರು, ಇದು ಇನ್ನೂ ಮೊಟ್ಟೆಗೆ ಬಂದಿಲ್ಲ. ಏನಂತಂದರೆ ಎಲ್ಲ ಒಂದೇ ಕಿತ್ತ ಹಾಕಿರೋದು, ಆದರೆ ಮೊಟ್ಟೆಗೆ ಬಂದಿಲ್ಲ. ಸ್ವಲ್ಪ ಒಂದೊಂದು ಹಕ್ಕಿಗಳು ನೋಡಿ ಹಿಂಗೆ ಆಗೋದು, ಲೇಟ್ ಆಗುತ್ತೆ, ಅದಾಗುತ್ತೆ. ಇದು ಮೊಟ್ಟೆಗೆ ಬಂದುಬಿಡಿದೆ, ಇವತ್ತು ಅಥವಾ ನಾಳೆ ಇಕ್ಬಿಡುತ್ತೆ ಮಕ್ಷಿ ಜೋಡಿ. ಇದ್ರಲ್ಲಿ ಪಟ್ಟಾಗಲೂ ನಿಲ್ಲಿಲ್ಲ ಗೈಸ್, ಅದೇನೋ ಗೊತ್ತಿಲ್ಲ, ಆರಿ ಆರಿ ಹೋಗ್ಬಿಡುತ್ತೆ ಕತ್ಲಾಗಿ. ಇದ್ರದ್ದೊಂದು ನಿಲ್ಲಿಲ್ಲ, ಇದ್ರದ್ದು ಮಾಡ್ಸೋಣ ಕಿತ್ತ ಹೆಂಗಾದ್ರೂ ಕಷ್ಟಪಟ್ಟು ಇದು ಕೂರ್ಸೋಣ ಮನೆ ಮೇಲೆ. ರೇಗ್ದಾರ್ ಜೋಡಿ ಬಂದುಬಿಟ್ಟು ಇದು ಇನ್ನೂ ಮೊಟ್ಟೆಗೆ ಬಂದಿಲ್ಲ, ನೋಡೋಣ ಇದರಲ್ಲಿ ಕೂಡ ಒಂದು ಒಳ್ಳೆ ರಿಸಲ್ಟ್ ಸಿಗ್ಬೋದು. PSP loft ಮಕ್ಷಿ ಜೋಡಿ. ಇದರಲ್ಲಿ ನನ್ನ ಪ್ರಕಾರ ಇದರಲ್ಲಿ ಮರಿ ಆರಲೇಬೇಕು, ಕಷ್ಟಪಡಬೇಕು, ಅದಕ್ಕೆ ಮರಿ ಆರುತ್ತಂತಲ್ಲ ಕಷ್ಟಪಡ್ತೀನಿ, ಇದರಲ್ಲೂ ಮರಿ ಆರುತ್ತೆ. ಈ ಜೋಡಿದಲ್ಲಿ ಮಿಸ್ಸೇ ಇಲ್ದ್ರೆ ಇನ್ನೂ ಮರಿ ಆರಲೇಬೇಕು. ಇದು ಫೀಮೇಲ್ ಆ್ಯಕ್ಚುಲಿ, ಅದು ಫೀಮೇಲು ಗುಮಾಯಿಸುತ್ತೆ, ಗಂಡು ಅದು, ಇದು ಗಂಡು. ಕೆಳಗಡೆ ಎರಡು ಫೀಮೇಲು. ಸರಿ, ಕಲಂಕ ಡೂಮಾ ಬಂದುಬಿಟ್ಟು ಇದು ಫೀಮೇಲು, ಡೂಮಾ ತ್ರೇವಾಲ್ ಬಂದ್ಬಿಟ್ಟು ಇದು ಫೀಮೇಲು. ಸೊ ಇದೆರಡನ್ನೂ ಸೇಲ್ಗೆ ಹಾಕಿದ್ದೆ. ಲಾಸ್ಟ್ ಟೈಮ್ ನಾನು ತುಂಬ ಕಾಲ್ಸ್ ಬಂತು, ನಾನು ಎತ್ತಕ್ಕಾಗಿಲ್ಲ. ಅದರಲ್ಲಿರೋ ಒಂದು ಡೂಮಾ ಸೇಲ್ ಆಗೋಯ್ತು. ಮತ್ತು ನಿಮ್ಗೆ ಇದರಲ್ಲಿ ಅಕ್ಕಿ ಯಾವ್ದಾದ್ರು ಬೇಕಂತಂದರೆ ಸ್ಕ್ರೀನ್ಶಾಟ್ ಹಿಡ್ದು ಕಳಿಸಿ ನನಗೆ, ಸರಿನಾ? ಇದು ಕಲಂಕದಲ್ಲಿ ಗ್ರೀನ್ ಶೇಡು, ಇದು ಅಷ್ಟೇ ಕಲಂಕದಲ್ಲಿ ಒಂದು ಬ್ಲೂ ಶೇಡ್ ಅಕ್ಕಿ, ಸರಿನಾ? ಕಣ್ ಬಗ್ಗೆ ಮಾತಾಡ್ತಾ ಇರೋದು, ಎರಡು ಫೀಮೇಲೆ, ಸರಿನಾ? ಎರಡು ಮಸ್ತಿದಲ್ಲಿರೋ ಫೀಮೇಲೆ.
ಏನು ಸರಿ ಆಯ್ತು, ಹೋಗು ಹೊರಗಡೆ ಹೋಗು. ಸೊ ಇದರದ್ದು ಅಪ್ಡೇಟ್ ಕೊಟ್ಟಿದ್ದೀನಿ ನೋಡಿದ್ರ. ಮತ್ತು ಇದೆಲ್ಲ ಮೊಟ್ಟೆಗಳು ಬಂದಿಲ್ಲ ಕಾರಣ ಏನಂತಂದರೆ ಎಲ್ಲೋ ಸ್ವಲ್ಪ ಕಮ್ಮಿ ಆಗಿದೆ. ಇದಕ್ಕೆ ತಿರ್ಗಾ ನಾವು ರೆಡಿ ಮಾಡ್ಕೊಬೇಕು. ಮತ್ತು ಸ್ವಲ್ಪ ಲೇಟ್ ಆಗೈತೆ, ಯಾರು ಆ ಥರ ಪಡಬೇಡ್ರಿ. ಒಂದು 10-15 ದಿವಸ, ಒಂದು ತಿಂಗಳು, ನಮ್ಮದೆಲ್ಲ ಒಂದೊಂದು ಅಕ್ಕಿ 6 ತಿಂಗ್ಳಿಗೆ ಒಂದೇ ಗಿತ್ತ ಮೊಟ್ಟೆ ಇಕ್ಕೋದು. ಸೊ ಹಂಗೆ. ಮತ್ತು ಇನ್ನೊಂದು ಹೇಳ್ಬಿಡ್ತೀನಿ ಸರಿನಾ, ಇದೆಲ್ಲ ನಿಮ್ಗೆ ಯಾರು ಹೇಳಿರಲ್ಲ ಅಲ್ಲ, ಇನ್ the sense ಯಾರು ಹೇಳಿರಲ್ಲ ನಿಮಗೆಲ್ಲ. ಏನಂತಂದರೆ ಹಕ್ಕಿಗಳು ಬಂದುಬಿಟ್ಟು ಜೋಡಿ ಹಾಕ್ತಿರಲ್ಲ, ಜೋಡಿ ಬಂದುಬಿಟ್ಟು ಒಂದು 6 ತಿಂಗಳಿಗೆ ಒಂದು ಗಿತ್ತ ಆ ಥರ ಹಾಕಿ ಜೋಡಿ. ನೀವು ಕಂಟಿನ್ಯೂಸ್ ಆಗಿ ಜೋಡಿಗಳು ಹಾಕ್ಕೊಂತ ಹೋಗ್ಬಿಟ್ರೆ ಏನು ಗೊತ್ತಾ ಆಗುತ್ತೆ, ಹಕ್ಕಿಗಳು ಬಂದ್ಬಿಟ್ಟು ಮಾಯ ಹೋಗ್ಬಿಡೋದು, ಅಥವಾ ಮೊಟ್ಟೆಗಳು ಬಂದುಬಿಟ್ಟು ಇಕ್ಕಿ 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 ಮೊಟ್ಟೆಗಳು ಇಕ್ಕದೆ ಹೋಗ್ಬಿಡೋದು, ಆ ಥರ ಆಗೋಗುತ್ತೆ. ಸೊ ದಯವಿಟ್ಟು ಆದಷ್ಟು ಕಮ್ಮಿ ಇದು ಮಾಡಿಸಿ. ನಿಮ್ಗೆ ಅದ್ರಲ್ಲಿ ರಿಸಲ್ಟ್ ಇದ್ದರೆ ಫಸ್ಟು ಸೆಟ್ ಮಾಡ್ಕೊಳ್ಳಿ ನೋಡಿ, ಯಾವ ಅಕ್ಕಿ ಯಾವ ಅಕ್ಕಿ ಹಾಕಬೇಕು, ಯಾವ ಅಕ್ಕಿ ಹಾಕಿದ್ರೆ ಕರೆಕ್ಟಾಗಿ ರಿಸಲ್ಟ್ ಬರ್ತೈತೆ ಅನ್ನೋದು ಸೆಟ್ ಮಾಡ್ಕೊಂಡು ಅದಕ್ಕೆ ಆಮೇಲೆ ನೀವು ಅದನ್ನೇ ಮ್ಯಾಚ್ ಮಾಡ್ಕೊತ ಹಾಕ್ಕೊಂತ ಬನ್ನಿ. ಖಂಡಿತ ನಿಮ್ಗೆ ಈ ಥರ ಮಾಡಿದ್ರೆ ನಿಮ್ಗೆ ಒಳ್ಳೊಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಈ ಪಟಗಳೆಲ್ಲ ಕೆಳಗೆ ಕಳಿಸ್ಬಿಡ್ಬೇಕು. ಈ ಪಟ್ಟ ಬಂದುಬಿಟ್ಟು ನಮ್ಮ ಬ್ರದರ್ ಒಬ್ರು ಎತ್ಕೊಂತಾರೆ ಬರೀ ಪಟ್ಟನ. ಇದೆರಡು ಬಂದುಬಿಟ್ಟು ದೊಡ್ಡದು ಮಾಡ್ಕೊಳಕಂತ ಇಟ್ಕೊಂಡಿದ್ದೀನಿ. ಇಲ್ಲಿ ಡೂಮಾನ ಆಮೇಲೆ ಡೂಮಾ ಪಿಲಾಂಕನ ಹಾಕಿದರೆ 2 ಮೊಟ್ಟೆಗಳು ಬಂದೈತೆ. ಇದ್ರದ್ದು ಕೂಡ ಕೆಳಗಡೆ ಮಕ್ಷಿ ಆಮೇಲೆ ಗೇರ್ವಾನ ಜೋಡಿ ಹಾಕಿದೆ. ಅದ್ರದ್ದು ಇನ್ನೂ ಮೊಟ್ಟೆ ಬರಬೇಕು. ಅದ್ರದ್ದು ಮರಿನೇ ಒಂದು ಮರಿ ಸತ್ತೋಯ್ತು ನಮ್ಮ ಹತ್ರ ಇರ್ದಿರ, ಲಾಸ್ಟ್ ಮೂಮೆಂಟಲ್ಲಿ ಸತ್ತೋಯ್ತು. ಡೂಮಾ I mean ತಾಮ್ರಲ್ ತ್ರೇವಾಲ್ಗೆ ಪಿಲಾಂಕಗೆ ಹಾಕಿದ್ದೀರಿ. ನೋಡೋಣ ಇದರಲ್ಲಿ ಹೆಂಗೆ ಬರುತ್ತಂತ. ಇದು ಇಲ್ಲಿ ಬಂದ್ಬಿಟ್ಟು ಒಂದು ಡೂಮಾಗೆ ತಾಮ್ರಾಲ್ಗೆ ತಿರ್ಗಾ ಜೋಡಿ ಹಾಕಿದ್ದೀರಿ. ಇದರಲ್ಲೂ ಅಷ್ಟೇ, ಇದರಲ್ಲೂ ಒಂದು ಮರಿನೂ ಆಗಿಲ್ಲ ಇನ್ನು. ಇದರಲ್ಲಿ 2 ಮರಿ ಬಂದಿತ್ತು, ಸತ್ತೋಯ್ತು. ಈಗಿತಾದರೂ ಒಂದು ಕರೆಕ್ಟಾಗಿ ಇಟ್ಕೊಂಡು ನೋಡೋಣ. ಇದರಲ್ಲಿ ಮೊಟ್ಟೆಗೆ ಬಂದಿರ್ಬೇಕು ಮೋಸ್ಟ್ಲಿ, ಇಲ್ಲ ಸ್ವಲ್ಪ ಬರ್ಬೇಕು ಅದ್ರದ್ದು ಕೂಡ. ಇದು ಬಾಜಿ ತಿರುಗಿಸ್ಕೊಳಕ್ಕೆ ನಮ್ಗೆ ಹತ್ರ ಹತ್ರ 1.5 ವರ್ಷ ಬೇಕಾಗಿತ್ತು ಇದಕ್ಕೆ ಬಾಜಿ ತಿರುಗಿಸಿ ಪಲ್ಸ್ಕೊಳಕ್ಕೆ, ಸರಿನಾ? ಒಂದೊಂದು ಅಕ್ಕಿ ಹೆಂಗಂತ ಹೇಳಿದ್ರೆ ಗೈಸ್, ಇವಾಗ ಎಲ್ಲರ ಲಾಫ್ಟ್ಗಳಲ್ಲಿ ಅಕ್ಕಿ ಎತ್ತಿದ ತಕ್ಷಣ ಅಕ್ಕಿ ಯಾರಾಗಲ್ಲ, ಸರಿನಾ? ಏನು ಗೊತ್ತಾ ನೋಡಿ, ಈ ಗಾಳಿಗೆ ಅಕ್ಕಿ ಬಂದುಬಿಟ್ಟು ಆರೋ ತಾಕತ್ತಿರಬೇಕು. ಸೊ ಅದಕ್ಕೆ ಕೇಪಬಿಲಿಟಿ ಇರಬೇಕು ಫಸ್ಟು. ಅದಕ್ಕೆ ನೀವೇನು ಮಾಡಬೇಕು, ಅಕ್ಕಿಗಳು ಬಂದುಬಿಟ್ಟು ಈ ಗಾಳಿಗಂತ ಆರೋ ಅಕ್ಕಿಗಳು ಸಪ್ರೇಟಾಗಿ ಇರಬೇಕು, ಬಿಸಿಲಿಗೆ ಆರೋ ಅಕ್ಕಿಗಳು ಸಪ್ರೇಟಾಗಿರಬೇಕು. ಹೆಂಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ನೀವು ಬಿಟ್ಕೊಂತ ಬಂದರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅಕ್ಕಿ ಗಾಳಿಗೆ ಆರುತ್ತಾ ಅಥವಾ ಈ ಬಿಸಿಲಿಗೆ ಆರುತ್ತಾ ಅನ್ನೋದನ್ನ ನೀವು ಐಡೆಂಟಿಫೈ ಮಾಡ್ಬೋದು, ಸರಿನಾ? ಒಂದೊಂದು ಈ ಥರ ಗಾಳಿಗೆ ಜಾಲಿಯಾಗಿ ಆರ್ಬಿಡುತ್ತೆ ಟೈಮಿಂಗ್ಸು. ನೀವು ಇದೇ ಅಕ್ಕಿನ ಹತ್ಕೊಂಡು ಹೋಗ್ಬಿಟ್ಟು ಸಿಲ್ ದಿವಸ ಬೇರೆ ಟೈಮಿಂಗ್ ಬೇರೆ ಟೈಮು ಬೇರೆ ವೆದರ್ಗೆ ಬಿಟ್ಬಿಟ್ರೆ ಅಕ್ಕಿ ಆರಲ್ಲ. ಸೊ ಎಲ್ಲ ಶೋಕ್ದಾರ್ಗಳು ಏನು ಮಾಡ್ತಾರೆ ಅಂತಂದರೆ ಕ್ಲೈಮೇಟ್ ನೋಡಿ ಅಕ್ಕಿಗಳು ಆರಿಸ್ತಾರೆ. ಸೊ ಮೇಯ್ನ್ ಬೇಕಾಗಿರೋದು ಅಂಡರ್ಸ್ಟ್ಯಾಂಡಿಂಗ್, ಇದೇ ಥರ ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗಿರೋದು, ಸರಿನಾ? ನೋಡಿ ಕೆಳಗಡೆ ಬಂತ ಹಂಗೆ ರೇಸ್ ಆಗೋಗುತ್ತೆ ಅದು.
ಈ ಅಕ್ಕಿ ಬಂದ್ಬಿಟ್ಟು ಗಾಳಿಗೂ ಹಾರುತ್ತೆ, ಬಿಸಿಲಿಗೂ ಹಾರುತ್ತೆ. ನೋಡೋಣ, 8-5ಗೆ ಬಿಟ್ಟಿದ್ರಿ ಅದನ್ನು. ಅದ್ರದ್ದು ಒಂದು ಅಪ್ಡೇಟ್ ಮತ್ತು ಇದರಲ್ಲಿ ಮರ್ತೋಗ್ದೆ ನಿಮ್ಗೆ ಅಪ್ಡೇಟ್ ಮಾಡೋದು. ಇದೊಂದು, ಸರಿನಾ? ಏಯ್, ಸ್ವಲ್ಪ ಗೂಡುಗಳೆಲ್ಲ ಕ್ಲೀನ್ ಮಾಡ್ಬೇಕು ಗೈಸ್, ಸರಿನಾ? ಬೇಜಾರು ಮಾಡ್ಕೊಂಬೇಡ್ರಿ, ಯಾಕಂದರೆ ಒಂದು 2 ದಿವಸ ಮುಂಚೆನೇ ಕ್ಲೀನ್ ಮಾಡಿದ್ರಿ. ಮತ್ತು ಮಳೆಯಿಂದ ಸ್ವಲ್ಪ ಇದು ಮಾಡೋಕ್ಕೋಗಿಲ್ಲ. ಮತ್ತು ಬೂರಿ, ಇದು ಇನ್ನೊಂದು ಬೂರಿ, ಚಿಟ್ಟೆ ಬೂರಿ. ಆಮೇಲೆ ಅದಕ್ಕೆ ಸುರ್ಮಿ ಜೋಡಿ ಹಾಕಿದಿರಿ. ಇದು ಮೊಟ್ಟೆಗೆ ಬಂದಿಲ್ಲ, ಇದು ಅಷ್ಟೇ, ಅದ್ರ ಜೊತೆನೇ ಮೊಟ್ಟೆ ಇದು ಮಾಡಿಸಿದಿರಿ. ಇದು ಡೂಮಾ ಪಟ್ಟ, ಇದು ಇವಾಗ ಆರಿಸ್ತಾ ಇದ್ದೀರಿ. ಇದು ಅಷ್ಟೇ, ಇದು ಸ್ವಲ್ಪ ವೀಕ್ ಆಗಿದೆ, ಸ್ವಲ್ಪ ರೆಡಿ ಮಾಡ್ಕೊಂಡ್ರೆ ಇದು ಅಷ್ಟೇ ಒಂದು ಅವರ್ ಮೇಲೆ ದಾಟ್ತೈತೆ ಅಕ್ಕಿ. ಇದು ಆರ್ಸಾಕಂತ ಎತ್ಕೊಂಬಂದ್ರಿ, ಸಿದರ್ ಮಾಡಿ ಇಕ್ಕಿದ್ರಿ. ಇಲ್ಲಿ ಚೀನಿ ಒಂದು, ಈ 2 ಪಟ್ಟಾಗ್ಲು ಒಬ್ಬರಿಗೆ ಕೊಟ್ಟು ಕಳಿಸ್ಬೇಕು, ಸೇಲ್ ಆಗಿದೆ ಇದು. ಇದು ಅಷ್ಟೇ ಹಾಫ್ ಆನ್ ಅವರ್ ಮೇಲೆ ದಾಟ್ಕೊಂಡಿದೆ, ಬಾಜಿ ತಿರ್ಕೊಂಡಿದೆ, ಒಳ್ಳೆ ಆಟ ಐತೆ ಇದ್ರಲ್ಲಿ ಕೂಡ, ಸರಿನಾ? ಮತ್ತು ಇಲ್ಲೊಂದು ಬೂರಿ, ಈ ಬೂರಿ, ಸರಿನಾ? ಇಲ್ಲೊಂದು ರೇಗ್ದಾರು ಒಂದು ಇದೈತೆ. ಸರಿ ಸಬ್ಜಾ ಅದು ನಾನು ನೋಡ್ಕೊಂಡಿಲ್ಲ. ಇದಕ್ಕೆ ಮೇಲೆ ಡೈಲಿ ಅಪ್ಡೇಟ್ಸ್ ಬಿಡ್ತೀನಿ ಗೈಸ್. ತುಂಬ ದಿವಸ ನಾನು ಏನಂತ ಹೇಳಿದ್ರೆ ಆ ಇಂಟರ್ವ್ಯೂ ಆಗ್ತಾಯಿಲ್ಲ ಅನ್ನೋ ಕಾರಣ ಏನಂತ ಹೇಳಿದ್ರೆ, ಇಂಟರ್ವ್ಯೂ ಏನಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಈ ವಾರ ಈ 1 ಮಂತಲ್ಲಿ ಒಂದು ಗಿತ ಇಂಟರ್ವ್ಯೂ ಹಾಕೋಣ ಅಂತ ಹೇಳ್ಬಿಟ್ಟು ನನ್ನ ಐಡಿಯಾ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಒಂದೇ ಇದರಲ್ಲಿ ಇಂಟರ್ವ್ಯೂ ಆಗಿಬಿಟ್ರೆ ಕೂಡ ಇದಾಗಲ್ಲ. ಸೊ ನೆಕ್ಸ್ಟು ಜೂನ್ 1ರಲ್ಲೇ, ಜೂನ್ 1ಗೆ ಹಾಕ್ಬಿಡ್ತೀನಿ ನಿಮಗೆ, ಸರಿನಾ? ಜೂನ್ 1ಗೆ ನಾನು ಯಾವಾಗ ಹಾಕೋದು, ಯಾವ ಟೈಮ್ಗೆ ಹಾಕೋದು ಅಂತ ಹೇಳ್ಬಿಟ್ಟು ನೀವೇ ಕಮೆಂಟ್ ಮಾಡಿ, ಸರಿನಾ? ಜೂನ್ 1 ಯಾವುದೇ ಡೇ ಬರಲಿ, ಜೂನ್ 1ಗೆ ಹಾಕ್ಬಿಡ್ತೀನಿ. ಅಥವಾ ನಿಮಗೆ ಯಾವಾಗ ನಾನು ಯಾವಾಗ ಹಾಕ್ತಿದ್ರೆ ನಿಮಗೆ ಒಳ್ಳೇದಾಗುತ್ತೆ ಅನ್ನೋದ್ರೆ ಕಮೆಂಟ್ ಮಾಡಿ, ಸರಿನಾ? ಮತ್ತು ನಿಮಗೆ ಯಾವ ಥರ ಕಂಟೆಂಟ್ ಕೊಡಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿಬಿಟ್ರೆ ಅದೇ ಕಂಟೆಂಟ್ ಕೊಡ್ತೀನಿ, ಸರಿನಾ? ಯಾಕಂದರೆ ಇವಾಗ ಫೀಡ್ದು ಬಂದುಬಿಟ್ಟು ನಾನು ಕಂಟೆಂಟ್ ಮಾಡಬೇಕಾಯಿತು ಅಂದರೆ ಅದು ಈಸ್ಕೊಂಬರೋವಾಗ ನಾನು ಒಂದು ಕಂಟೆಂಟ್ ಮಾಡ್ತೀನಿ, ಅದ್ರದ್ದೊಂದು ಕಂಟೆಂಟ್ ಆಗೋಗುತ್ತೆ. ಮತ್ತು ಮೊಟ್ಟೆಗಳು ಕರೆಕ್ಟಾಗಿ ಇಕ್ಬೇಕಂದ್ರೆ ಏನು ಮಾಡಬೇಕಂತನೂ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಇದೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ಪಟ್ಟಗಳು ಆರಿಸಿದವಾಗ ಒಂದೇ ಒಂದು ಅಕ್ಕಿನ ಆರಿಸಿ, ಸರಿನಾ? ಫಸ್ಟ್ ಅಕ್ಕಿ ಕರೆಕ್ಟಾಗಿ ಚೋರಿ ಆಗಿದ್ಮೇಲೆ 1 ಕಿಲೋಮೀಟ್ರ್ ರೇಡಿಯಸ್ಗೆ ಎತ್ಕೊಂಡೋಗಿ ಆರಿಸ್ಕೊಳ್ಳಿ, ಸರಿನಾ? 1 ಕಿಲೋಮೀಟ್ರ್ ದೂರ ಎತ್ಕೊಂಡೋಗಿ ಖಾಲಿ ಜಾಗದಲ್ಲಿ ದಸ್ತಾ ಮಾಡಬೇಕಾಗತ್ತೆ ಅಕ್ಕಿನ. ಸೊ ಅಲ್ಲಿಂದ ದಸ್ತಾ ಮಾಡಾದ್ಮೇಲೆ ಅಕ್ಕಿನ ನೀವು ಆರಿಸಿದಾಗ, ಅಕ್ಕಿನ ಆರಿಸ್ತೀರಾ, ಒಂದು ಕಿಲೋಮೀಟ್ರ್ ದೂರ ಆರಿಸಿದ್ರಾ, ನೀವು ನಿಮ್ಮ ಬಿಲ್ಡಿಂಗ್ ಸ್ವಲ್ಪ ದೊಡ್ಡದಿದ್ರೆ ಸ್ವಲ್ಪ ದೂರ ಹೋಗಿ ಕೂತ್ಕೊಳ್ಳಿ, ಸರಿನಾ? ದೂರ ಹೋಗಿ ಕೂತ್ಕೊಂಡು ನೋಡಿ ಅಕ್ಕಿ ಏನು ಮಾಡುತ್ತೆ. ನೀವು ಅಲ್ಲೇ ಇದ್ದರೆ ಏನು ಗೊತ್ತಾ, ಅಲ್ಲಿ ನೀವು ಇದ್ದೀರಾ ಅಂತ ಹೇಳ್ಬಿಟ್ಟು ಅಕ್ಕಿಗಳು ಇಳಿಯಲ್ಲ. ಸೊ ಈ ಬೇರೆ ದಿವಸ ಏನಾಗೋಗುತ್ತೆ, ಟೂರ್ನಮೆಂಟ್ ದಿವಸ ನಾವು ನಮ್ಮ ಬಿಲ್ಡಿಂಗ್ ಮೇಲೆ ಕೂತ್ಕೊಂಡ್ಬಿಟ್ಟು ಬೇರೆ ಬಿಲ್ಡಿಂಗ್ ಮೇಲೆ ಹೋಗ್ಬಿಡ್ಬೇಕಾಗುತ್ತೆ. ಅವಾಗ ಅಕ್ಕಿ ಯಾರು ಇಲ್ಲ ಅನ್ನೋ ಇದರಲ್ಲಿ ಇಳಿದ್ಬಿಡುತ್ತೆ. ಸೊ ಹಂಗೆ ಪಲ್ಸ್ಬಿಡಿ ಅಕ್ಕಿನ, ಸರಿನಾ? ಮತ್ತು ಇನ್ನೊಂದು ಏನಂತಂದರೆ ಇವಾಗ ಸೀಸನ್ನು, ಅಕ್ಕಿಗಳು ಕೆಲವು ಅಕ್ಕಿಗಳು ಬಿಟ್ಟಿರೋ ತಕ್ಷಣ ಬಂದ್ಬಿಡುತ್ತೆ ಅಕ್ಕಿಗಳು ದಾವಡಿಗೆ. ದಯವಿಟ್ಟು ಆದಷ್ಟು ಕೊಟ್ಬಿಡ್ರಿ, ನಿಮ್ಗೆ ಗೊತ್ತಿರೋರು ಅಕ್ಕಿ ಬಂದುಬಿಡ್ತು ಅಂತ ಹೇಳಿದ್ರೆ ಕೊಟ್ಬಿಡ್ರಿ, ಸರಿನಾ? ಅದು ಒಂದು ಒಳ್ಳೆ ಇದು ಅನ್ಸ್ಕೊಳುತ್ತೆ, ಸರಿನಾ? ಶೋಕಿದಲ್ಲಿ ಬಂದ್ಬಿಟ್ಟು ಯಾವಾಗಲೂ ನಿಯತ್ತಾಗಿರೋಣ, ನಿಯತ್ತಾಗಿ ಶೋಕಿ ಮಾಡೋಣ, ಸರಿನಾ? ಯಾಕಂದರೆ ಸುಮಾರು ಪಾಪ ಕಷ್ಟಪಟ್ಟಿರ್ತಾರೆ ಅಕ್ಕಿ, ಆ ದಿವಸ ಮಾತ್ರ ಏನೋ ಆಗಿ ಬಂದ್ಬಿಟ್ಟಿರುತ್ತೆ ಅಕ್ಕಿ. ಸೊ ಕೊಟ್ಟು ಕಳಿಸ್ಬಿಡೋಣ. ನನ್ನ ಹತ್ರನೂ ಅಷ್ಟೇ, ಈ ಸೀಸನ್ ಆದರೂ ಬಂದರೆ ಖಂಡಿತ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಯಾವ್ದಾದ್ರು ಬಂದರೆ. ಯಾಕಂದರೆ ಲಾಸ್ಟ್ ಸೀಸನ್ ತುಂಬ ಬಂದುಬಿಟ್ಟಿದೆ ಅಕ್ಕಿಗಳು. ನಾನು ಹಾಕಿದ್ದೆ, ಯಾರ್ದು ಅಲ್ಲ ಆಗಿ ಅಂದರೆ ಯಾರ್ದು ಸುಮಾರು ಜನ ನಮ್ಮದೇ ನಮ್ಮದೇ ಅಂತ ಹೇಳಿದರು. ಆದರೆ ಯಾರ್ದು ಪ್ರೂಫ್ ಕೇಳಿದ್ದಕ್ಕೆ ಯಾರೂ ಮಾತಾಡಿಲ್ಲ. ಸೊ ನಾನು ಚಿಕ್ಕ ಹುಡುಗರು ಕೊಟ್ಟು ಕಳಿಸ್ಬಿಟ್ಟೆ ಅಕ್ಕಿಗಳನ್ನ. ಸೊ ಗೈಸ್, ಇದು ಅಪ್ಡೇಟ್ ಇವತ್ತದು. ನಿಮಗೆಲ್ಲ ಇವತ್ತದು ಅಪ್ಡೇಟ್ ಇಷ್ಟ ಆಯ್ತು ಅನ್ಕೊತೀನಿ. ನೀವು ಮಾಡಬೇಕಾಗಿರೋದು ಏನೂ ಇಲ್ಲ, ನನಗೆ ಲೈಕು ಬೇಡ, ಸಪೋರ್ಟು ಬೇಡ. ಇದಕ್ಕೆ ಮೇಲೆ ಅದು ನಿಮ್ಮ ಕೈಯಲ್ಲಿ ಬಿಟ್ಟಿರೋದು, ನಾನು ಬೆಳೆಸ್ತಿರೋ ಇಲ್ಲಾಂದರೆ ಬೀಳಿಸ್ತಿರೋ ಅಂತ. ಏನಂತೇಳಿದ್ರೆ, ಒಂದು ನಿಮ್ಗೆ ಯಾವ ಕಂಟೆಂಟ್ ಬೇಕು ಅನ್ನೋದು ಮಾತ್ರ ಒಂದು ಕಮೆಂಟಲ್ಲಿ ಹಾಕ್ಬಿಟ್ಟು ಹೋಗ್ಬಿಡ್ರಿ. ಸೊ ನಿಮ್ಗೆ ಇಷ್ಟ ಆಗಿರೋ ಕಮೆಂಟ್ ಮಾಡ್ತೀನಿ. ಸೊ ತಿರ್ಗಾ ಇದಕ್ಕೆ ಮೇಲಿಂದ ನಾನು ಲೈಕು ಸಪೋರ್ಟ್ ಏನೂ ಕೇಳಲ್ಲ, ಮಾಡ್ತಾ ಇರ್ತೀನಿ. ಸೊ ನಿಮ್ಮ ಖುಷಿಗೆ ಮಾಡ್ತಾ ಇರ್ತೀನಿ ಅಷ್ಟೇ. ಯಾಕಂದರೆ ಸುಮಾರು ಜನ ನನಗೋಸ್ಕರ, ನನ್ನ ಅಪ್ಡೇಟ್ಸ್ಗೋಸ್ಕರ ವೆಯ್ಟ್ ಮಾಡ್ತೀರಾ, ಅವ್ರಿಗಂತಾನೆ ಮಾಡ್ತೀನಿ ನಾನು. ನಾನೇನೋ ಬೆಳಿಬೇಕು, ನಾನೇನೋ ಕಿತ್ಬಿಡಬೇಕು, ನಾನೇನೋ ದಬ್ಬಾಕ್ಬಿಡ್ಬೇಕಂತ ಏನೂ ಇಲ್ಲ ನನಗೆ, ಸರಿನಾ? ಏನೋ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ, ಇದು ಮಾಡ್ತೀನಿ ಅಷ್ಟೇ ಗೈಸ್, ಸರಿನಾ? ಲವ್ you all ಎಲ್ಲ ಹುಷಾರಾಗಿರಿ, ಒಳ್ಳೆ ಟೈಮಿಂಗ್ ಬಿಡಿ. ಎಲ್ಲರಿಗೂ all the best, love you all guys. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.